ನಾನಿವತ್ತು ತುಂಬ ಟೇಸ್ಟಿಯಾದಂತಹ ಟೊಮೆಟೊ ಉಪಯೋಗಿಸಿ ಟೊಮೆಟೊ ಪರೋಟ ಮಾಡ್ತಾಯಿದ್ದೀನಿ. ಸಖತ್ ಟೇಸ್ಟಿಯಾಗಿರುತ್ತೆ ಹಾಗೂ ತುಂಬ ಸ್ಮೂತಾಗಿರುತ್ತೆ. ಪ್ರತಿಯೊಂದು ಟೊಮೆಟೊ ಪರೋಟ ಇದೇ ರೀತಿ ಉಬ್ಬುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಸೂಪರ್ ಕಾಂಬಿನೇಷನ್ ಆಗಿ ನಾನು ಮೊಸರು ಒಗ್ಗರಣೆ ಮಾಡ್ತಾಯಿದ್ದೀನಿ. ದಹಿ ತಡ್ಕ ಅಂದ್ಬಿಟ್ಟು ರಾಜಸ್ಥಾನಿ ಸ್ಪೆಷಲು, ತುಂಬ ಈಸಿ ಮಾಡೋದು, ನೋಡ್ಕೊಳ್ಳೋಣ ಬನ್ನಿ. ಎರಡರ ಕಾಂಬಿನೇಷನ್ ಮಾತ್ರ ಸೂಪರಾಗಿರುತ್ತೆ, ನೋಡ್ಕೊಳ್ಳೋಣ ಈಗ. ನೋಡಿ, ಐದು ಟೊಮೆಟೊ ಇಟ್ಕೊಂಡಿದ್ದೀನಿ. ಕೆಂಪುಗಿರೋ ಟೊಮೆಟೊನೇ ತಗೊಳ್ಳಿ ನೀವು. ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ನಾಲ್ಕು ಪೀಸ್ಗಳಾಗಿ ಎಲ್ಲ ಟೊಮೆಟೊನು ಕಟ್ ಮಾಡ್ಕೊಂಡ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಐದು ಟೊಮೆಟೊ ಕೂಡ ಕಟ್ ಮಾಡಿಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅದರ ಜೊತೆಗೇ ಶುಂಠಿ ಅರ್ಧ ಇಂಚು, ಬೆಳ್ಳುಳ್ಳಿ ಆರು ಎಸಳು ಹಾಗೂ ಮೂರು ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನ್ನಷ್ಟು ಜೀರಿಗೆ ಹಾಕ್ಕೊಂಡು ನೀರು ಹಾಕ್ಕೋಬಾರ್ದು, ನುಣ್ಣಗೆ ಇದನ್ನು ರುಬ್ಕೋಬೇಕು. ಈಗ ನೋಡಿ, ನುಣ್ಣಗೆ ರುಬ್ಕೊಂಡು ತಂದಿದ್ದೀನಿ. ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಅಗಲವಾದ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡ್ಮೇಲೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಷ್ಟು ಹಿಡ್ಸುತ್ತೋ ಅಷ್ಟು ಗೋಧಿ ಹಿಟ್ಟನ್ನು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಒಂದು ಕಪ್ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮತ್ತೆ ಬೇಕಾಗುತ್ತೆ ಹಿಟ್ಟು. ಇನ್ನು ಒಂದು ಕಪ್ ತೊಗೊಂಡಿದ್ದೀನಿ, ಅದರಲ್ಲಿ ಅರ್ಧ ಹಾಕ್ಕೊಂಡಿದ್ದೀನಿ. ಹೀಗೆ ನೋಡ್ಕೊಂಡು ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಲ ಎಲ್ಲ ಹಾಕ್ಕೊಂಡ್ಬಿಟ್ರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ನೋಡಿ, ಮತ್ತು ನೀರಾಯಿತು. ಇನ್ನು ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ಇದು ಕೂಡ ಮೆತ್ತಗಾಗ್ತಾ ಇದೆ. ಇನ್ನು ಸ್ವಲ್ಪ ಹಿಟ್ಟು ಇದು ಹಿಡ್ಸತ್ತೆ. ನೋಡಿ, ಒಟ್ಟು ನಾನು ಮೂರು ಕಪ್ನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಕಲಿಸ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಮೆದುವಾಗಿ ಕಲಿಸ್ಕೋಬೇಕು. ತುಂಬ ಗೋಧಿ ಚಪಾತಿಗೆಲ್ಲ ಕಲಿಸ್ಕೊಳ್ತೀವಲ್ವ ಮಾಮೂಲಿ ಚಪಾತಿಗೆ, ಆ ರೀತಿ ಕಲಿಸ್ಕೋಬಾರ್ದು. ಸ್ವಲ್ಪ ಮೆದುವಾಗಿಯೇ ಇದನ್ನು ಕಲಿಸ್ಕೋಬೇಕು. ನೋಡಿ, ಎಲ್ಲ ಕಲಿಸ್ಕೊಂಡಿದ್ದೀನಿ. ಈ ರೀತಿ ಆಗಿದೆ, ಸ್ವಲ್ಪ ಮೆದುವಾಗಿ ಆಗಿದೆ. ಒಂದೆರಡು ನಿಮಿಷ ಇದನ್ನು ನಾದ್ಕೋಬೇಕು. ಎಷ್ಟು ಸ್ಮೂತಾಗಿದೆ ನೋಡಿ, ಇಷ್ಟು ಸ್ಮೂತಾಗಿ ನಾವಿದನ್ನು ಕಲಿಸ್ಕೋಬೇಕು. ಆಮೇಲೆ ಇದನ್ನು ಮುಚ್ಚಿ ಇಡಬೇಕು. ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ಮುಚ್ಚಿ ಇಟ್ಬಿಡಬೇಕು. ಅಲ್ಲಿ ತನಕ ನಾನು ಈಗ ಮೊಸರಿನ ಒಗ್ಗರಣೆ ಮಾಡ್ಕೊಳ್ತಿದ್ದೀನಿ. ಎರಡು ಟೀ ಸ್ಪೂನಿನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ತುಪ್ಪ ಕಾಯ್ದ ನಂತರ ಜೀರಿಗೆ ಅರ್ಧ ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ಸ್ವಲ್ಪ, ಎರಡು ಒಣಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಹುರ್ಕೋಬೇಕು.
ಆಮೇಲೆ ಇದಕ್ಕೆ ಬೆಳ್ಳುಳ್ಳಿ ಆರು ಎಸಳು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಫ್ಲೇವರ್ ಸ್ವಲ್ಪ ತುಪ್ಪದಲ್ಲಿ ಬಿಟ್ಕೊಳ್ಳೋ ತನಕ ಹುರ್ಕೋಬೇಕು. ಎರಡು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಸಣ್ಣಕ್ಕೆ ಕಟ್ ಮಾಡಿದ ಈರುಳ್ಳಿ. ತುಂಬ ಚಿಕ್ಕದಾದರೆ ಮೂರು ಹಾಕ್ಕೊಳ್ಳಿ ಈರುಳ್ಳಿನ. ಇದು ಟ್ರಾನ್ಸ್ಪರೆಂಟ್ ಆಗಬೇಕು, ಚೆನ್ನಾಗಿ ಕಂದು ಬಣ್ಣ ಬರಬೇಕು ಈರುಳ್ಳಿ. ಅಲ್ಲಿವರೆಗೆ ಹುರ್ಕೊಂಡ್ಬಿಟ್ಟು ಆಮೇಲೆ ಅದಕ್ಕೆ ಅರ್ಧ ಟೀ ಸ್ಪೂನ್ ಗರಂ ಮಸಾಲ, ಅರ್ಧ ಟೀ ಸ್ಪೂನು ಅರಿಶಿಣದ ಪುಡಿ ಹಾಗೂ ಮುಕ್ಕಾಲು ಟೀ ಸ್ಪೂನ್ನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಕೆಂಪು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ತುಂಬ ಕೆಂಪಿರುತ್ತಲ್ವ ಕಾಶ್ಮೀರಿ ಖಾರದ ಪುಡಿ, ಯಾವುದಿರುತ್ತೋ ಅದನ್ನು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಪುಡಿಗಳದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಬಿಟ್ಟು ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಈಗ ಅದು ತಣ್ಣಗಾಗೋ ತನಕ ನಾವಿಲ್ಲಿ ಟೊಮೆಟೊ ಪರೋಟ ಮಾಡೋದಕ್ಕೋಸ್ಕರ ಹಿಟ್ಟು ಕಲಸಿಟ್ಟಿದ್ದೆ ಅಲ್ವಾ, ಅದು ಸ್ಮೂತಾಗಿ ನೆಂದಿದೆ. ಅದೆಲ್ಲ ಮಾಡೋ ತನಕ ಇದು ಸ್ಮೂತಾಗಿ ನೆಂದಿದೆ. ಇವಾಗ ಪರೋಟನ ಲಟ್ಟಿಸ್ಕೋಬೇಕು ನಾವು. ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಉಂಡೆನ ತಗೋಬೇಕು. ನಮಗೆ ಅಗಲವಾಗಿ ಪರೋಟ ಬೇಕಾದರೆ ದಪ್ಪ ಉಂಡೆ ನೋಡಿ, ನಾನು ಮೀಡಿಯಮ್ಮಾಗಿ ಮಾಡ್ಕೋಬೇಕು, ಆದ್ದರಿಂದ ಚಿಕ್ಕ ಉಂಡೆ ಮೀಡಿಯಮ್ಮಾಗಿ ತೊಗೊಂಡಿದ್ದೀನಿ. ಹಿಟ್ಟು ಗೋಧಿ ಹಿಟ್ಟನ್ನು ಉದುರಿಸ್ಕೊಂಡ್ಬಿಟ್ಟು ಈ ಪರೋಟದ ಎರಡು ಕಡೆ ಕೂಡ, ಈ ಹಿಟ್ಟಿನ ಎರಡು ಕಡೆ ಹಿಟ್ಟು ಹತ್ಕೊಳ್ಳೋ ಥರ ಮಾಡ್ಕೊಂಡಿದ್ದೀನಿ. ಈಗ ಲಟ್ಟಿಸ್ಕೊಂಡು ಹೋಗಬೇಕು. ಹೀಗೆ ಸೈಡಲ್ಲೇ ಜಾಸ್ತಿ ಪ್ರೆಸ್ ಮಾಡಿ ಲಟ್ಟಿಸ್ಕೋಬೇಕು, ಮಧ್ಯಭಾಗದಲ್ಲಿ ಸ್ವಲ್ಪ ಪ್ರೆಸ್ ಮಾಡಬೇಕು. ಮಾಮೂಲಿ ಚಪಾತಿ ನಾವು ಯಾವ ರೀತಿ ಲಟ್ಟಿಸ್ತೀವೋ ಅದೇ ರೀತಿ ಲಟ್ಟಿಸ್ಕೋಬೇಕು. ನಾನಿದನ್ನು ಮಡಚಿ ಅರಿಯೋದು ಅದೆಲ್ಲ ಮಾಡೋದಿಲ್ಲ, ಒಂದೇ ಲೇಯರ್ನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಹೀಗೆ ಇದು ಚೆನ್ನಾಗಿ ಉಬ್ಬುತ್ತೆ. ಸಂಜೆ ತನಕನೂ ಇದು ತುಂಬ ಸ್ಮೂತಾಗಿ ಇರುತ್ತೆ ಈ ಟೊಮೆಟೊ ಪರೋಟ. ಲಟ್ಸೋದಕ್ಕೆ ಕೂಡ ಸ್ಮೂತಾಗಿ, ತುಂಬ ಸ್ಮೂತಾಗಿ ಬರುತ್ತೆ. ಈಗ ಇದನ್ನು ಲಟ್ಟಿಸ್ಕೊಂಡಾಯಿತು ನೋಡಿ, ಇಷ್ಟು ದಪ್ಪವಾಗಿ ನಾನು ಲಟ್ಟಿಸ್ಕೊಂಡಿದ್ದೀನಿ. ಹೀಗೆ ಒಂದು ಪ್ಲೇಟ್ಗೆ ಎಲ್ಲ ಲಟ್ಟಿಸ್ಕೊಂಡ್ಬಿಟ್ಟು ನಾನು ಎಲ್ಲ ಪರೋಟಗಳನ್ನು ಇಟ್ಕೊಳ್ತೀನಿ. ನಿಮಗೇನಾದರೂ ಹೀಗೆ ಉಂಡೆ ತಗೊಳ್ಳುವಾಗ ಅಂಟಿದ್ರೆ ಕೈಗೆ ಸ್ವಲ್ಪ ಹಿಟ್ಟಾಕ್ಬಿಟ್ಟು ಈ ರೀತಿ ತಗೊಳ್ಳಿ. ನಾವು ಸ್ಮೂತಾಗಿ ಕಲಸಿರೋದ್ರಿಂದ ಅದೊಂದು ಟಿಪ್ಸ್ ನಿಮಗೆ. ಈಗ ನೋಡಿ, ನಾನು ಪರೋಟ ಎಲ್ಲ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ. ತವ ಕಾಯ್ದಿದೆ, ಮೊದಲೇ ನಾನು ಕಾಯೋದಕ್ಕೆ ಇಟ್ಟಿದ್ದೆ ಮೀಡಿಯಮ್ ಫ್ಲೇಮ್ನಲ್ಲಿ. ಆಮೇಲೆ ಪರೋಟ ಹಾಕ್ಕೊಂಡಿದ್ದೀನಿ. ಒಂದು ಸೈಡ್ ಬೆಂದ ನಂತರ ಮತ್ತೆ ತಿರುವಿ ಹಾಕ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಬೆಂದ ಕೂಡಲೇ ತಿರುವಿ ಹಾಕ್ಕೊಳ್ಳಿ. ಈ ಕಡೆ ಕೂಡ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಮತ್ತೆ ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹೀಗೆ ಲೈಟಾಗಿ ಪ್ರೆಸ್ ಮಾಡಬೇಕು ಈ ಪರೋಟ ಮೇಲೆ. ಉಬ್ಬುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಅಂತ.
ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ. ಎಣ್ಣೆ ಅಥವಾ ತುಪ್ಪ ಯಾವುದನ್ನಾದರೂ ನೀವು ಹಚ್ಕೋಬೋದು. ಯಾವುದು ಬೇಡ ಹಾಗೆ ಇರಲಿ ಅಂದರೆ ಹಾಗೆ ಬೇಕಾದರೂ ನೀವು ಇದನ್ನು ಬೇಯಿಸ್ಕೋಬೋದು. ಸ್ವಲ್ಪ ಹೊತ್ತು ಬೆಂದ ನಂತರ ಇದನ್ನು ತಿರುವಿ ಹಾಕ್ಕೊಳ್ತೀನಿ. ನೋಡಿ, ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಈ ಕಡೆ ಕೂಡ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಎಣ್ಣೆ ಸವರ್ಕೊಳ್ತಾ ಇದ್ದೀನಿ. ಹೀಗೆ ಉಬ್ಬೋದ್ರಿಂದ ತುಂಬಾ ಸ್ಮೂತಾಗಿರುತ್ತೆ ಟೊಮೆಟೊ ಪರೋಟ. ಇದು ಟೇಸ್ಟ್ ಅಂತೂ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವೇನೂ ಇಲ್ಲದೆ ಹಾಗೆ ಕೂಡ ಇದನ್ನು ತಿನ್ಬೋದು, ಅಷ್ಟೊಂದು ರುಚಿಯಾಗಿರುತ್ತೆ. ಈಗ ಇನ್ನೊಂದು ಟೊಮೆಟೊ ಪರೋಟ ಹಾಕಿದ್ದೀನಿ ನೋಡಿ. ಇದು ಕೂಡ ಸ್ವಲ್ಪ ಬೆಂದ ನಂತರ ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಯಾವ ರೀತಿ ಉಬ್ಬುತ್ತೆ ಅಂತ. ಪ್ರತಿಯೊಂದು ಪರೋಟ ಕೂಡ ಇದೇ ರೀತಿ ಉಬ್ಬತ್ತೆ. ಎಣ್ಣೆ ಅಥವಾ ತುಪ್ಪ ಆಪ್ಷನಲ್ಲು. ಈಗ ನೋಡಿ, ನಾನು ಪರೋಟ ಎಲ್ಲ ಮಾಡ್ಕೊಳ್ಳೋ ತನಕ ಇಲ್ಲಿ ಇದು ತಣ್ಣಗಾಗಿದೆ, ಪೂರ್ತಿಯಾಗಿ ತಣ್ಣಗಾಗಿದೆ. ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಕಪ್ಪಷ್ಟು ಮೊಸರು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಮೊಸರು ಒಗ್ಗರಣೆ ಸ್ಪೆಷಲ್ಲಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದು ಈ ಥರ ಪರೋಟಗಳಿಗೆ ರೊಟ್ಟಿ, ದೋಸೆ, ಅನ್ನಕ್ಕಂತೂ ಸಖತ್ತಾಗಿರುತ್ತೆ. ಮುದ್ದೆ ಕೂಡ ಊಟ ಮಾಡ್ಬೋದು ಇದರಲ್ಲಿ. ಆಮೇಲೆ ಬೇಗ ಮಾಡ್ಕೊಂಡ್ಬಿಡ್ಬೋದು. ನೀವೇ ನೋಡಿದ್ರಲ್ಲ ಎಷ್ಟು ಬೇಗ ಆಯಿತು ಅಂತ. ಇದು ರಾಜಸ್ಥಾನಿ ರೆಸಿಪಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ಎಲ್ಲ. ಟೊಮೆಟೊ ಪರೋಟ ಎಲ್ಲ ರೆಡಿಯಾಗಿದೆ, ತುಂಬ ಸ್ಮೂತಾಗಿರುತ್ತೆ. ನಾನು ತೊಗೊಂಡಿರೋ ಮೆಜರ್ಮೆಂಟಲ್ಲಿ ಮೂರು ಕಪ್ ಹಿಟ್ಟು ಹಾಕ್ಕೊಂಡೆ ಅಲ್ವಾ ಐದು ಟೊಮೆಟೊಕ್ಕೆ ಹದಿನೇಳು ಈ ರೀತಿದು ಪರೋಟ ಆಯಿತು. ಐದು ಜನಕ್ಕಂತೂ ಹೊಟ್ಟೆ ತುಂಬ ಆಗತ್ತೆ. ಇದ್ರ ಜೊತೆಗಂತೂ ಮೊಸರು ಒಗ್ಗರಣೆ ಮಾಡ್ಕೊಂಡಿದ್ದೀನಲ್ವ, ಇದ್ರ ಜೊತೆಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಖಂಡಿತ ಟ್ರೈ ಮಾಡಿ, ಎರಡು ಸಖತ್ತು ರುಚಿಯಾಗಿರುತ್ತೆ. ಪರೋಟ ಕೂಡ ತುಂಬ ಸ್ಮೂತಾಗಿ ಬಂದಿದೆ. ನಿಮಗೆಲ್ಲ ಈ ಎರಡು ರೆಸಿಪಿ ಕೂಡ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.